ಇದೇ ಮೊದಲನೇ ವರ್ಷ ನಾನು ಮಾಲೆ ಹಾಕಿಸ್ಕೊಂಡು ಓಂ ಶಕ್ತಿ ಅಮ್ಮನ ನೋಡೋದಕ್ಕೆ ಅಂತ ಹೋಗ್ತಿರೋದು. ಹಾಗೆ ಊರಿಂದನೇ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಎಲ್ಲರೂ ಕೂಡ ಹೊರಟು ಬಂದರು. ನಾನು ನಮ್ಮ ಮನೆಯಿಂದ ಸಿದ್ದಪ್ಪಾಜಿ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿಂದ ನಾನು ಪೂಜೆ ಮಾಡಿಸ್ಕೊಂಡು ಹೊರಟ್ವಿ. ಎಲ್ಲರೂ ಕೂಡ ಮೈಸೂರಿಗೆ ಹೋದ್ವಿ. ಅಲ್ಲಿ ಮಾಲೆ ಹಾಕಿಸ್ಕೊಂಡು ಬೆಳಗ್ಗೆ ಏಳು ಗಂಟೆಗೇ ನಾವು ಹೊರಟ್ವಿ ಅಲ್ಲಿಗೆ. ಆದರೆ ನಾವು ಅಲ್ಲಿಂದ ಮಾಲೆ ಹಾಕಿಸ್ಕೊಂಡು ಹೊರಡೋದು ಸಮಯ ಹನ್ನೊಂದು ಗಂಟೆ ಆಗಿತ್ತು. ಹೋಗ್ತಾ ಹೊಸೂರಲ್ಲಿ ಫಸ್ಟು ಈ ದೇವಸ್ಥಾನಕ್ಕೆ ಹೋಗಿ ಅದ ನಂತರ ನಾವು ಅಣ್ಣಾಮಲೈ ತಮಿಳ್ನಾಡು ಈ ದೇವಸ್ಥಾನಕ್ಕೆ ನಾವು ಬಂದ್ವಿ. ಹಾಗೆ ರಶ್ ಏನಿರಲಿಲ್ಲ, ಫ್ರೀಯಾಗೇ ಇತ್ತು. ಆದರೆ ದೇವಸ್ಥಾನ ಅಂತೂ ತುಂಬಾ ದೊಡ್ಡ ದೇವಸ್ಥಾನ. ಅದನ್ನು ಸುತ್ತಾಡಿ ಹೊರಗಡೆ ಬರೋ ಅಷ್ಟರಲ್ಲಿ ಟೂ ಅವರ್ ನಮಗೆ ಬೇಕಾಗಿತ್ತು. ರಶ್ ಅಂತೂ ಇರಲಿಲ್ಲ. ಹಾಗೆ ದೇವರ ದರ್ಶನ ಮಾಡಿಕೊಂಡು ಬಂದ್ವಿ. ಅಲ್ಲಿಂದ ಹೊರಟು ಓಂ ಶಕ್ತಿ ಅಮ್ಮನ ಸನ್ನಿಧಿಗೆ ಬರ್ ಬರೋದಕ್ಕೆ ಅಂತ ಹೊರಟ್ವಿ. ಸಮಯ ಬರೋದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಹನ್ನೆರಡು ಗಂಟೆಗೆ ಬಂದು ಬಂದಿದ್ದ ತಕ್ಷಣ ನಾವು ಸ್ನಾನ ಮಾಡೋದಕ್ಕೆ ಅಂತ ಹೋದ್ವಿ. ಅಲ್ಲಿ ಕ್ಯೂ ಸಿಸ್ಟಮ್ ಇತ್ತು. ಕ್ಯೂವಲ್ಲೇ ಹೋಗಿ ಸ್ನಾನ ಮಾಡಿಕೊಂಡು ಹೊರಗಡೆ ಬರೋದಕ್ಕೆ ನಮಗೆ ಎರಡು ಗಂಟೆ ಆಗಿತ್ತು. ಅಲ್ಲಿಂದ ಬಂದಮೇಲೆ ರೆಡಿಯಾಗಿ ತಾಯಿ ದರ್ಶನಕ್ಕೆ ಅಂತ ನಾವು ಹೊರಟ್ವಿ. ಅಲ್ಲೂ ಅಷ್ಟೇ ಓಂ ಶಕ್ತಿ ಅಮ್ಮನ ದರ್ಶನನ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿಕೊಂಡು ಹೊರಗಡೆ ಬಂದ್ವಿ. ಅಲ್ಲೂ ನಮಗೆ ರಶ್ ಇರಲಿಲ್ಲ. ಒನ್ ಅವರಲ್ಲಿ ನಾವು ಹೊರಗಡೆ ಬಂದ್ವಿ. ತಾಯಿ ದರ್ಶನ ಅಷ್ಟೇ ಅಚ್ಚುಕಟ್ಟಾಗಿ ಕಣ್ ತುಂಬಿಕೊಂಡು ಆ ತಾಯಿನ ಬಂದಿದ್ದ ತಕ್ಷಣ ನಮಗೆ ಪ್ರಸಾದ ಸಿಕ್ತು. ಪ್ರಸಾದ ತಿಂದ್ಕೊಂಡು ಹಾಗೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಇಲ್ಲಿ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಹಾಗೆ ಎಲ್ಲವನ್ನು ನೋಡಿಕೊಂಡು ಹೊರಗಡೆ ಬಂದ್ವಿ.
ಕಾಣಿಸ್ಲಿಲ್ಲ ಇಷ್ಟು ನೈಟ್ ನಮ್ಗೆ. ವಾವ್, ಏನ್ ಸಖತ್ತಾಗೈತೆ ಗೊತ್ತಾ? ಅಲ್ಲಿವರೆಗೂ ಐತೆ.
ನಾಟಿಲ್ಲ.
ನಾಟ್ ಐತೆ, ಯಾಕಿಲ್ಲ? ಎಷ್ಟು ಎತ್ತರದಲ್ಲಿ ಐತೆ ಗೊತ್ತಾ ರೋಡು? ಅಲ್ಲಿ ಹೇಳ್ತಾರದಲ್ಲ, ಆಕಾಶನೇ ಕಾಣ್ತಾ ಹತ್ರನೇ ಐತೆ ಅನ್ನೋದು ಕಾಣಿಸ್ತೈತೆ, ಹಿಮ ಬೀಳ್ತಿರೋದೆ.
ಅದಾದಮೇಲೆ ನಾವು ಕಂಚಿಗೆ ಬಂದ್ವಿ. ಕಂಚಿಗೆ ಬಂದಾಗ ಮಧ್ಯಾಹ್ನ ಒಂದು ಗಂಟೆ ಆಗಿತ್ತು. ದೇವ್ರ ಮೆರವಣಿಗೆ ಆಗ್ತಾಯಿತ್ತು. ನಾಲ್ಕು ಗಂಟೆಗೋ ಅಥವಾ ಮೂರು ಗಂಟೆಗೋ ದೇವಸ್ಥಾನ ಓಪನ್ ಇರೋದು ಅಂತ ಹೇಳಿದ್ರು. ಹಾಗೆ ಎಲ್ಲರೂ ಕೂಡ ಕ್ಯೂವಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡಿ ಕೊನೆಗೂ ದೇವಸ್ಥಾನ ಓಪನ್ ಆಯಿತು. ಒಳಗಡೆ ದರ್ಶನಕ್ಕೆ ಅಂತ ಹೊರಟ್ವಿ. ಅಲ್ಲಿ ಐದು ರೂಪಾಯಿ ಕೊಟ್ಟು ಟಿಕೆಟ್ ತೊಗೋಬೇಕು. ಚಿನ್ನದ್ದು ಮತ್ತು ಬೆಳ್ಳಿದು ಪಲ್ಲಿನ ಮುಟ್ಟೋದಕ್ಕೆ ಬಿಡ್ತಾರೆ. ಅಲ್ಲಿ ಅದನ್ನು ಮುಟ್ಟಿ ಅದಾದಮೇಲೆ ಕಂಚಿ ಕಾಮಾಕ್ಷಿಗೆ ಬಂದ್ವಿ. ಅಲ್ಲೂ ಅಷ್ಟೇ ಅಚ್ಚುಕಟ್ಟಾಗಿ ದೇವ್ರ ದರ್ಶನ ಮಾಡಿಕೊಂಡು ಹೊರ್ಗಡೆ ಬಂದು ಪ್ರಸಾದ ತಿಂದು ನಾವು ಅಲ್ಲೇ ಒಂದು ರಾತ್ರಿ ರೂಮ್ ಮಾಡಿಕೊಂಡು ತಂಗಿದ್ವಿ.
ಅಲ್ಲಿಂದ ಬೆಳಗ್ಗೆ ಎದ್ದು ಎಲ್ಲರೂ ಸ್ನಾನ ಮಾಡಿ ಗೋಲ್ಡನ್ ಟೆಂಪಲ್ಗೆ ಹೊರಟ್ವಿ. ಅಲ್ಲಿ ಬೆಳಗ್ಗೆ ಬೇಗನೆ ಬಂದಿದ್ವಿ. ಹಾಗಾಗಿ ಅವರು ಹತ್ತು ಗಂಟೆ ಮೇಲೆ ಬಂದರೆ ಟಿಕೆಟ್ ಫ್ರೀ ಇರುತ್ತೆ, ಹತ್ತು ಗಂಟೆ ಒಳಗಡೆನೇ ನೀವು ನೋಡಬೇಕು ಅನ್ನೋದಿದ್ದರೆ ಒಂದು ಟಿಕೆಟ್ಗೆ ನೂರು ನೂರು ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ನಾವು ಬೇರೆ ಏನಾದರೂ ನೋಡ್ತಿರೋಣ, ಅದಾದಮೇಲೆ ಹತ್ತು ಗಂಟೆ ಮೇಲೆ ಹೋಗೋಣ ಅಂತ ಹೇಳಿ ತಿಂಡಿ ತಿನ್ನೋದಕ್ಕೆ ಅಂತ ಎಲ್ಲರೂ ಕೂಡ ಹೋಟೆಲ್ಗೆ ಹೋದ್ವಿ. ಹತ್ತು ಗಂಟೆ ಆದಮೇಲೆ ನಾವು ಬಂದು ಒಳಗಡೆ ಹೋದ್ವಿ. ಅಲ್ಲೂ ಅಷ್ಟೇ ರಶ್ ಇರಲಿಲ್ಲ, ಅಷ್ಟೇ ಅಚ್ಚುಕಟ್ಟಾಗಿ ದೇವ್ರ ದರ್ಶನನ ಮಾಡಿಕೊಂಡು ಅಲ್ಲಿ ಫೋನ್ ಯೂಸ್ ಮಾಡೋದಕ್ಕೆ ಬಿಡೋದಿಲ್ಲ, ಹೊರಗಡೆ ಫೋಟೋಸ್ ಗಿಟೋಸ್ ತೊಗೋಬೋದು ಅದಷ್ಟೇ. ದೇವಸ್ಥಾನದ ಆವರಣದಲ್ಲಿ ಪಕ್ಕದಲ್ಲಿ ಅವರು ಫೋಟೋ ತೆಗೆಯೋದಕ್ಕೆ ಬಿಡೋದಿಲ್ಲ. ಹಾಗೆ ತಾಯಿ ದರ್ಶನ ಅಂತೂ ಮಾಡಿಕೊಂಡು ನೀಟಾಗಿ ಹೊರಗಡೆ ಬಂದ್ವಿ. ಬಂದಿದ ತಕ್ಷಣ ಅಲ್ಲಿ ಹೊಟ್ಟೆ ತುಂಬ ಪ್ರಸಾದ ಕೊಟ್ಟರು. ಹೇಳಬೇಕಂದ್ರೆ ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬ್ಕೊಬಿಡ್ಬೇಕು, ಪ್ರಸಾದ ಅಷ್ಟು ಚೆನ್ನಾಗಿತ್ತು. ಹಾಗೆ ಅಲ್ಲಿಂದ ವರಹಾದೇವಿ ಟೆಂಪಲ್ಲಿಗೆ ಬಂದ್ವಿ. ಅಲ್ಲಿ ನನಗೆ ರಾಯರನ್ನ ನೋಡಿ ತುಂಬಾ ಖುಷಿ ಆಯಿತು. ಇನ್ನೊಂದೇನಪ್ಪ ಅಂದರೆ ಅಲ್ಲಿ ವರಹಾದೇವಿಗೆ ನೀರಿನ ಅಭಿಷೇಕ ಮಾಡೋದಕ್ಕೆ ಬಿಡ್ತಾರೆ, ಅದು ಒಂದು ಖುಷಿ ಆಯಿತು. ಹಾಗೆ ತಾಯಿ ದರ್ಶನ ಮಾಡಿಕೊಂಡು ಹಾಗೆ ರಾಯರನ್ನೂ ನೋಡಿಕೊಂಡು ನಾವೆಲ್ಲರೂ ಅಲ್ಲಿಂದ ಹೊರಟ್ವಿ. ನಾವು ಮನೆಗೆ ಬರೋದು ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಹಾಗೆ ಬರ್ತಾ ಮಾದಪ್ಪನ ಸಾಂಗ್ ಹೇಳ್ತಾ ಎಲ್ಲರೂ ಕೂಡ ಎಷ್ಟು ಕ್ಷೇಮವಾಗಿ ಹೋಗಿದ್ವೋ ಅಷ್ಟೇ ಕ್ಷೇಮವಾಗಿ ವಾಪಸ್ ಬಂದ್ವಿ.
ತಾಯಿ ಅಂದ್ರೆ ತಾಯಿ ಆಗಬೇಕಿಲ್ಲ ತಾಯಿ, ಲಗ್ನ ಆಗದೆ ಇರೋ ಹೆಣ್ಮಗಳು ತಾಯಿ, ಶಿಕ್ಷೆ ನೀಡಿದ್ರೆ ಬಾಳ್ ಬಂಗಾರ ತಾಯಿ, ಬೈ ತುಳಿದ್ರೆ ಬಾಳ್ ಬೂದ್ಗುಂಬಳಕಾಯಿ ಎಂದು ಏ ಮಾದೇವ. ಹುಡುಗಿ ಅಂದ್ರೆ ಚಿಕ್ಕ ಹುಡುಗಿ ಅಲ್ಲ ತಾಯಿ.